ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಮಾತುಕತೆಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಾರದ ಟಾಸ್ಕ್ ಗಳನ್ನ ಗಮನಿಸ್ತಾ ಇದ್ದೀರಿ. ವಿಲನ್ ಕೊಡ್ತಾ ಇರುವಂತಹ ಶಾಕ್ಗೆ ಸ್ಪರ್ಧಿಗಳು ಗಡಗಡ ನಡುಗಿ ಹೋಗ್ತಾ ಇದ್ದಾರೆ. ಸರಣಿ ಟಾಸ್ಕ್ ಗಳನ್ನ ಕೊಡ್ತಾ ಇರುವಂತಹ ವಿಲನ್ ಸ್ಪರ್ಧಿಗಳನ್ನ ಗಿರ್ಗಿಟ್ಲೆ ಆಟಾಡಿಸ್ತಿದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ವಾರದ ಟಾಸ್ಕ್ ಬಿಸಿ ಬಿಸಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹೊರಗಡೆನೂ ಕೂಡ ಅದೇ ರೀತಿಯಾಗಿ ಈ ಒಂದು ಟಾಸ್ಕ್ಗಳಾಗಿರ್ಬೋದು, ಅದೇ ರೀತಿಯಲ್ಲಿ ಜಗಳದ ಬಗ್ಗೆ ಆಗಿರ್ಬೋದು, ವೀಕ್ಷಕ ಬಳಗದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನು ಈ ವಾರದ ಟಾಸ್ಕ್ ಸಂಬಂಧಪಟ್ಟಂತೆ ಒಂದು ಕಡೆ ಬಿಗ್ ಬಾಸ್ ಅಥವಾ ವಿಲನ್ ಫಿಸಿಕಲ್ ಪರೀಕ್ಷೆಯನ್ನ ಸ್ಪರ್ಧಿಗಳ ಮುಂದಿಡ್ತಾ ಇದೆ. ಅದೇ ರೀತಿಯಲ್ಲಿ ಎಮೋಷನಲ್ ಟಾಸ್ಕ್ ಗಳನ್ನ ಸಹ ಬಿಗ್ ಬಾಸ್ ನೀಡ್ತಾ ಇದ್ದಾರೆ. ಈಗಾಗಲೇ ಗಿಲ್ಲಿ ಕಾವ್ಯ ಅವರಿಗೆ ನೀಡಿದಂತಹ ಟಾಸ್ಕ್ ಅನ್ನ ನೀವೆಲ್ಲರೂ ಗಮನಿಸಿದ್ದೀರಿ. ಇದಾದ ನಂತರದಲ್ಲಿ ಒಂದು ಟಾಸ್ಕ್ ಅನ್ನ ನೀಡಲಾಗಿದೆ. ಅದು ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಅಂತ ನೋಡೋದಕ್ಕೆ ವಿಲನ್ ಈ ರೀತಿಯಾದಂತಹ ಒಂದು ಟಾಸ್ಕ್ ಅನ್ನ ನೀಡಿರುವಂತದ್ದು. ಈಗ ಅದೇ ಟಾಸ್ಕ್ ಒಂದು ಸ್ಪರ್ಧಿಗಳಿಗೆ ಮುಳ್ಳಾಗಿದೆ ಅಂತ ಹೇಳ್ಬೋದು. ತುರ್ತು ವೈದ್ಯಕೀಯ ಚಿಕಿತ್ಸೆಯ ಅಗತ್ಯ ಬೀಳುವಷ್ಟರ ಮಟ್ಟಿಗೆ ಆ ಒಂದು ಟಾಸ್ಕ್ ಇಬ್ಬರು ಸ್ಪರ್ಧಿಗಳಿಗೆ ಇಂಪ್ಯಾಕ್ಟ್ ಮಾಡಿದೆ. ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ. ಈ ಹಿಂದೆ ಸ್ಪಂದನ ಅವರ ಕಾಲಿಗೆ ಪೆಟ್ಟಾಗಿದ್ದನ್ನ ನೀವು ಗಮನಿಸಿರ್ಬೋದು. ಅದಾದ ನಂತರದಲ್ಲಿ ಅವರು ಕಮ್ ಬ್ಯಾಕ್ ಮಾಡಿದ್ರು ಬಿಗ್ ಬಾಸ್ ಮನೆಗೆ. ಇದೀಗ ಇಬ್ಬರು ಪುರುಷ ಸ್ಪರ್ಧಿಗಳು ಬಿಗ್ ಮನೆಯಿಂದ ಹೊರ ಹೋಗಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ತುರ್ತು ವೈದ್ಯಕೀಯ ಚಿಕಿತ್ಸೆಯ ಅಗತ್ಯತೆಯ ಕಾರಣದಿಂದಾಗಿ. ಹಾಗಾದ್ರೆ ಏನಾಯ್ತು ಅಷ್ಟಕ್ಕೂ, ಯಾವಿದು ಟಾಸ್ಕ್, ಯಾವ ಸ್ಪರ್ಧಿಗಳು ಇದಕ್ಕೆ ಬಲಿಯಾಗಿದ್ದು, ಏನಾಯ್ತು ಅನ್ನೋದನ್ನ ನೋಡೋಣ. Welcome to my YouTube channel. Yes ವೀಕ್ಷಕರೇ, ಬಿಗ್ ಬಾಸ್ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಈಗ ಬಂದಿರುವಂತಹ ವಿಲನ್ ಟಾಸ್ಕ್ ಏನಿದೆ ಅಥವಾ ವಿಲನ್ ಬಿಗ್ ಬಾಸ್ ಮನೆಯನ್ನ ಮುನ್ನಡೆಸ್ತಾ ಇರೋದಂತೂ ಕ್ರೇಜ್ ಅನ್ನ ಇನ್ನಷ್ಟು ಹೆಚ್ಚು ಮಾಡ್ತಾ ಇದೆ. ಸಾಕಷ್ಟು ವಿಚಾರಗಳಿದೆ ಬಿಗ್ ಬಾಸ್ ಮನೆಯಲ್ಲಿ. ಆದ್ರೆ ಹೆಚ್ಚು ಚರ್ಚೆ ಆಗ್ತಿರೋದು ಹೊರಗೆ ಅಂತ ಹೇಳಿದ್ರೆ ಅದು ಗಿಲ್ಲಿ ಕಾವ್ಯ ಅವರ ವಿಚಾರವಾಗಿ. ಮತ್ತೊಂದೆಡೆ ರಜತ್, ಅಶ್ವಿನಿ ಗೌಡ ಹಾಗೆ ಧ್ರುವಂತ್ ಅವರ ಜಗಳ ಬಿಗ್ ಮನೆಯೊಳಗಡೆ ತಾರಕಕ್ಕೇರಿದೆ. ಘಟಾನುಘಟಿಗಳು ಒಂದು ರೀತಿ ಜಿದ್ದಿಗೆ ಬಿದ್ದವರಂತೆ ಟಾಸ್ಕ್ ನಲ್ಲಿ ಅಥವಾ ನಾಮಿನೇಷನ್ ಸಂದರ್ಭದಲ್ಲಿ ಕಾರಣಗಳನ್ನ ನೀಡ್ತಾ ಪ್ರತಿಯೊಂದು ಮಾತಿಗೂ ಕೆರಳಿ ಕೆರಳಿ ಜಗಳವನ್ನ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಈ ಒಂದು ಟಾಸ್ಕ್ ಏನಿದೆ ಈ ಒಂದು ವಾರ ಕಿಚ್ಚು ಹೊತ್ತಿಸ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಆಗಿರೋದೇ ವಿಲನ್. ಮೂಲ ನಿಯಮವನ್ನ ಮುರಿಯೋದ್ರಿಂದ ಹಿಡಿದು ಬಿಗ್ ಬಾಸ್ ಮಾಡ್ತಾ ಇದ್ದಂತಹ ಏನೇನು ಕಾರ್ಯಕ್ರಮಗಳಿತ್ತು ಆ ರೂಪುರೇಷೆಯನ್ನ ಬುಡಮೇಲು ಮಾಡಿ ಅದನ್ನ ಬೇರೆ ರೀತಿನಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿಲನ್ ನಿರ್ಧಾರ ಮಾಡಿದ್ದಾರೆ. ಸ್ಪರ್ಧಿಗಳನ್ನ ಗಿರ್ಗಿಟ್ಲೆ ಆಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದೀಗ ಒಂದು ಟಾಸ್ಕ್ ಅನ್ನ ಕೊಡ್ತಾ ಇದ್ದಾರೆ, ಅದು ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಅಂತ ನೋಡೋದಕ್ಕೆ. ಅದರ ಜೊತೆಗೆ ಸ್ಪರ್ಧಿಗಳಿಗೆ ಒಂದು ರೋಚಕವಾದಂತಹ ಟಾಸ್ಕ್ ಅನ್ನ ಕೊಟ್ಟಿರುವಂತದ್ದು. ಅದೇನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯೊಳಗಡೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಇಬ್ರು ಸ್ಪರ್ಧಿಗಳು ತಾವು ಕೊಟ್ಟಂತಹ ಒಂದು ಸೈಕಲ್ನ ತುಳಿತಾನೆ ಇರಬೇಕು. ಅದು ಕೂಡ ಬೆಳಗಿನ ಜಾವದವರೆಗೂ, ಬೆಳಗಿನ ಕೋಳಿ ಕೂಗೋವರೆಗೂ, ಅಂದ್ರೆ ಬಿಗ್ ಬಾಸ್ ಮನೆಯೊಳಗಡೆ ಹಾಡು ಪ್ಲೇ ಆಗಿ ಎಲ್ಲರೂ ಎದ್ದೇಳೋವರೆಗೂ ಆ ಒಂದು ಸೈಕಲ್ ಅನ್ನ ತುಳಿತಾ ಇರಬೇಕು ಅನ್ನುವಂತಹ ಒಂದು ಕಠಿಣವಾದಂತಹ ಶಿಕ್ಷೆಯನ್ನ ಅಥವಾ ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಈಗ ಧನುಷ್ ಹಾಗೆ ರಾಘು ಅವರು ಆ ಒಂದು ಟಾಸ್ಕ್ ಅನ್ನ ಮುನ್ನಡೆಸ್ತಾರೆ. ಆದ್ರೆ ಬೆಳಿಗ್ಗೆವರೆಗೂ ಸೈಕಲ್ ತುಳಿಯೋದಕ್ಕೆ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಒಂದಂತೂ ಆಗಿರೋದಂತೂ ಸತ್ಯ, ಇಬ್ರು ಕೂಡ ಆ ಮಟ್ಟಿಗಿನ ಒಂದು ಕಠಿಣ ಟಾಸ್ಕ್ ಅನ್ನ ಕೈಗೆತ್ಕೊಂಡು ಇದೀಗ ವೈದ್ಯಕೀಯ ಚಿಕಿತ್ಸೆಯ ಅಗತ್ಯಕ್ಕೆ ತುತ್ತಾಗಿದ್ದಾರೆ ಅಂತ ಹೇಳ್ಬೋದು. ಈ ಇಬ್ರು ಸ್ಪರ್ಧಿಗಳಿಗೆ ಈಗ ಬಿಗ್ ಮನೆಯಿಂದ ಹೊರ ಹೋಗಿ ಮತ್ತೆ ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಸದ್ಯಕ್ಕಿರುವಂತಹ ಅಪ್ಡೇಟ್ ಇದು. ಸೊ ನಿಮ್ಗೇನ್ ಅನ್ಸುತ್ತೆ, ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು, ಈ ವಾರದ ಟಾಸ್ಕ್ಗಳು ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಬಾಯ್ ಬಾಯ್. ಚಾನಲ್ ನೋಡ್ತಾ.